ನಿನ್ನೆ ರಾತ್ರಿ ಹನ್ನೆರಡು ಗಂಟೆ ಸಮಯದಲ್ಲಿ ಹುಣಕಲ್ ನಿವಾಸಿ ಒಬ್ರು ಸಿದ್ದು ಕೆಂಚಣ್ಣವರಂತ ಸಿದ್ದು ಮಹಾದೇವ್ ಕೆಂಚಣ್ಣವರಂತ ಸುಮಾರು ನಲವತ್ತ ಮೂರು ವರ್ಷದ ವ್ಯಕ್ತಿ ಆ ವ್ಯಕ್ತಿ ಸ್ಟೇಟಸ್ ಹಾಕೊಂಡ್ಬಿಟ್ಟು ಅದರಲ್ಲಿ ಆ ಸ್ಟೇಟಸಲ್ಲಿ ಒಂದು ಡೆತ್ ನೋಟು ಹಾಕ್ಕೊಂಡಿದ್ದಾರೆ ಅದರಲ್ಲಿ ನಾನು ಹಿಂಗೆ ಸುಮಾರು ಹತ್ತು ಲಕ್ಷ ಹಣ ಇಸ್ಕೊಂಡಿದ್ದೆ ಇಷ್ಟು ಹಣ ವಾಪಸ್ ಕೊಟ್ಟಿದ್ದೀನಿ ಕೊಟ್ಟಾಗಿಯೂ ಕೂಡ ಅವನು ನನಗೆ ಇನ್ನೂ ಹೆಚ್ಚಿಗೆ ಹಣ ಕೊಡುವಂಥ ಡಿಮ್ಯಾಂಡ್ ಮಾಡ್ತಾ ಇದ್ದ ಅಂತಂದು ಸ್ಟೇಟಸ್ ಹಾಕ್ಕೊಂಡು ಅದರಿಂದ ಮನನೊಂದು ನಾನು ಆತ್ಮಹತ್ಯೆ ಮಾಡ್ಕೊತಿದ್ದೀನಿ ನಾನು ಇನ್ ಕೇಸ್ ನನ್ನ ಡೆತ್ ಆದಂಥ ಸಂದರ್ಭದಲ್ಲಿ ಲಾರಿ ಗಿರಿ ಅಡಿಯಲ್ಲಿ ಬಿದ್ದರೆ ಆ ಲಾರಿ ಅವ್ರ ಮೇಲೆ ಕೇಸ್ ಮಾಡಬೇಡಿ ಅಂತ ಹೇಳಿಬಿಟ್ಟು ಸುಮಾರು ಒಂದು ಮೂರು ಪೇಜ್ದು ಒಂದು ಪ್ರಲಾಂಗ್ ನೋಟ್ ಬರೆದ್ಬಿಟ್ಟು ಡೆತ್ ಬಾಡಿ ಸಿಕ್ಕಿದೆ ಅವ್ರದ್ದು ಇದರಲ್ಲಿ ಬೈಪಾಸ್ ರೋಡಲ್ಲಿ ಸಿಕ್ಕಿದೆ ನಂತರ ನಾವು ಪರಿಶೀಲಿಸಲಾಗಿ ಆ ವ್ಯಕ್ತಿ ಇವರಿಗೆ ಪರಿಚಯ ಇದ್ದವ್ರೆ ಮತ್ತು ಕೆಲವು ವರ್ಷಗಳ ಕೆಳಗೆಲ್ಲ ಒಬ್ರಿಗೊಬ್ರು ಚೆನ್ನಾಗಿ ವಿಶ್ವಾಸದಲ್ಲಿದ್ದವ್ರೆ ಮತ್ತು ಹಣ ಇಸ್ಕೊಂಡಿರುವಂಥದ್ದು ಮತ್ತು ಹಣ ಇಸ್ಕೊಂಡಿದ್ದಾರೆ ಅದಕ್ಕೆ ಬಹಳಷ್ಟು ಬಡ್ಡಿಯನ್ನು ಕಟ್ಟಿರುವಂಥದ್ದು ಕೂಡ ಇದೆ ಅನ್ನೋಂಥದ್ದು ಅವ್ರ ಕುಟುಂಬ ಸದಸ್ಯರು ಹೇಳಿದ್ದಾರೆ ಆ ವ್ಯಕ್ತಿ ಯಾರಿದ್ದ ಮಹೇಶ್ ಅನ್ನುವಂಥದ್ದನ್ನು ನಮ್ಮವ್ರಿಗಾಗಲೇ ವಶಕ್ಕೆ ತಗೊಂಡು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ ಸೊ ಅವರ ಕುಟುಂಬ ಸದಸ್ಯರು ಐದು ಜನ ಅಕ್ಕ ತಂಗಿಯೋರ್ಗೊಬ್ನೇ ಬ್ರದರ್ ಇದ್ದ ಅನ್ನೋವಂಥದ್ದು ಮತ್ತು ಭಾಳ ಅವರು ಹರ್ಟ್ ಆಗಿದ್ದಾರೆ ಮತ್ತು ಇಷ್ಟು ಹಣ ತಲುಪಿಸಿದ್ರು ವಾಪಸ್ ಮತ್ತೆ ಕಿರಿಕಿರಿ ಮಾಡಿದ್ದಾರೆ ಕಿರುಕುಳ ನೀಡಿದ್ದಾರೆ ಅಂತ ಅಂದ್ಬಿಟ್ಟು ಅವ್ರನ್ನ ನಮಗೆ ಒಪ್ಪಿಸ್ಬಿಡಿ ನಾವೇ ಹೊಡೆದೇ ಒಡೆದಾಗ್ತೀವೋ ಅನ್ನೋ ಅಂತಂದು ಠಾಣೆಗೆ ಬಂದಿದ್ದರು ಆ ಥರ ಎಲ್ಲ ಕಾನೂನಲ್ಲಿ ಅವಕಾಶ ಇಲ್ಲ ಆ ಥರ ಮಾಡೋಕ್ಕಾಗಲ್ಲ ಅಂತ ಅವ್ರಿಗೆ ಕನ್ವಿನ್ಸ್ ಮಾಡಿ ಅಗತ್ಯ ಅಗತ್ಯ ಕ್ರಮ ಕೈಗೊಳ್ತೀವಿ ಅಂತ ಅಲ್ಲಿ ಸ್ಥಳೀಯ ಮುಖಂಡರ ಒಂದು ಸಹಕಾರದಲ್ಲಿ ಎಲ್ಲರನ್ನೂ ವಾಪಸ್ ಕಳಿಸಿದ್ದೇವೆ ಈಗಾಗಲೇ ಟು ಸೂಯಿಸೈಡ್ ಅನ್ನುವಂಥದ್ದು ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದೇವೆ ಈಗ ಎಷ್ಟು ಮಾಹಿತಿ ಇದೆ ಅದು ಮೇಲೆ ಪ್ರಕರಣ ದಾಖಲು ಮಾಡಿಕೊಂಡಿದ್ದೇವೆ ಇನ್ನೂ ಹೆಚ್ಚುವರಿ ಹೇಳಿಕೆ ಏನಾದರೂ ಇದ್ದರೆ ಯಾರಿಂದಾದರೂ ತೊಂದರೆ ಇದೆ ಅನ್ನೋವಂಥದ್ದಿದ್ದರೆ ಅದನ್ನು ನೀಡ್ಬೋದು ಅದನ್ನು ಕೂಡ ಅಳವಡಿಸ್ಕೊಂಡು ಒಂದು ಸಮಗ್ರ ತನಿಖೆನ ಮಾಡಲಾಗುತ್ತೆ ಮತ್ತು ಕಿಮ್ಸಲ್ಲಿ ಬಾಡಿಯನ್ನು ಶಿಫ್ಟ್ ಮಾಡಲಾಗಿದೆ ಪೋಸ್ಟ್ ಮಾರ್ಟಮ್ ನಂತರ ಅವ್ರದ್ದೇನು ರಿಚುವಲ್ಸ್ ಇರುತ್ತೆ ಅದನ್ನೆಲ್ಲ ಫೆಸಿಲಿಟೇಟ್ ಮಾಡುವಂಥ ಕೆಲಸ ನಮ್ಮ ಇಲಾಖೆ ನಾವು ಯಾವಾಗ ಸಾಲ ಪಡೆದಿದ್ದೆ ಇದು ಭಾಳಷ್ಟು ವರ್ಷ ಆಗಿತ್ತು ಅಂತ ಹೇಳ್ತಾನೆ ಮತ್ತು ವ್ಯವಹಾರದಲ್ಲಿ ತುಂಬ ಅಚ್ಚುಕಟ್ಟಾಗಿದ್ದ ಯಾರತ್ರನಾದರೂ ಹಣ ಇಸ್ಕೊಂಡ್ರೆ ಅದನ್ನು ಬಡ್ಡಿ ಸಮೇತ ವಾಪಸ್ ಕೊಡುವಂಥದ್ದು ಅಥವಾ ಅವರು ಹೇಳಿದ ಸಮೇತ ವಾಪಸ್ ಕೊಡುವಂಥದ್ದು ಎಲ್ಲ ಮಾಡ್ತಾ ಇದ್ದಾನುವಂಥದ್ದು ಇದರಲ್ಲೂ ಕೂಡ ಹಣ ಮತ್ತು ಹಣವಿನ ಬಡ್ಡಿ ಎಲ್ಲ ವಾಪಸ್ ಕೊಟ್ಟಿದ್ದಾರೆ ಅನ್ನೋಂಥದ್ದೇ ಅವ್ರ ಕುಟುಂಬ ಸದಸ್ಯರು ಹೇಳೋದು ಅಷ್ಟಾಗಿಯೋ ಯಾಕೆ ಈ ಘಟನೆ ಆಯಿತು ಅನ್ನೋಂಥದ್ದು ಅವ್ರ ಕುಟುಂಬದವರಿಗೆಲ್ಲ ಆಶ್ಚರ್ಯ ಆಗಿದೆ ಮತ್ತು ಅವನು ಭಾಳ ಸೂಕ್ಷ್ಮ ಸ್ವಭಾವದನ್ನಿದ್ದು ಈ ವಿಷಯ ಮನೆಗಳ ಹತ್ರನೂ ಹೇಳಿಲ್ಲ ಈ ಥರ ಕಿರಿಕಿರಿ ಆಗ್ತಾಯಿದೆ ಅಂತ ಅವ್ರ ಮನೆಗಳವ್ರು ಹೇಳೋದು ಅಟ್ಲೀಸ್ಟ್ ಕಿರಿಕಿರಿ ಆಗ್ತಿದೆ ಅಂತ ಹೇಳಿದರೆ ಏನಾದರೂ ಮಾಡಿ ನಾವೆಲ್ಲ ಸೇರ್ಕೊಂಡು ಸಾಲಾಗ ಮುಟ್ಟಿಸ್ತಿದ್ವಿ ಅಂತಂದು ತುಂಬ ನೋವಲ್ಲಿದ್ದಾರೆ ಇಬ್ಬರು ಚಿಕ್ಕ ಮಕ್ಕಳಿದ್ದಾರೆ ಇನ್ನು ನಾಲ್ಕೈದು ವರ್ಷ ವಯಸ್ಸಿನ ಮಕ್ಕಳಿದ್ದಾರೆ ಹಾಗಾಗಿ ನಮ್ಮ ಗೋಪುಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಇದು ಒಂದು ಸಂಪೂರ್ಣ ಸಮಗ್ರ ತನಿಖೆಯನ್ನು ಮಾಡಲಾಗುತ್ತೆ ಸಾಲ ಪಡೀಲಿಕ್ಕೆ ಅಲ್ಲ ಅವರು ಬೇರೆ ಬೇರೆ ವ್ಯವಹಾರಗಳು ಇರುತ್ತಲ್ಲ ಅವ್ರ ಮನೆಯಲ್ಲಿ ಅವನೇ ಯಜಮಾನಿಕೆ ಮಾಡ್ತಿದ್ದಿದ್ದು ನಾಲ್ಕೈದು ಜನ ಅಕ್ಕ ತಂಗಿಯರಿದ್ದರು ಅವನಿಗೂ ಮದುವೆ ಆಗಿದೆ ಸಾಕಷ್ಟು ಬೇರೆ ಬೇರೆ ರೀತಿ ವ್ಯವಹಾರಗಳು ಮಾಡ್ತಾ ಇದ್ದ ಅನ್ನೋಂಥದ್ದು ಮತ್ತು ಅಲ್ಲಿ ಅವ್ನ ಸ್ನೇಹಿತರು ಮತ್ತು ಆ ಸ್ಥಳೀಯ ಮುಖಂಡರೆಲ್ಲ ಹೇಳೋವಂಥದ್ದು ಭಾಳ ಸಂಭಾವಿತ ಹುಡುಗ ಯಾವುದು ಏನು ಕಿರಿಕಿರಿ ಮಾಡೋವಂಥದ್ದು ಯಾರಿಗೂ ಫ್ರಾಡ್ ಮಾಡೋದು ಆ ಥರದ್ದು ಯಾವುದೂ ಇಲ್ಲ ಭಾಳ ಸೂಕ್ಷ್ಮವಾಗಿದ್ದರಿಂದಾನೆ ಈ ಥರ ಆಯಿತು ಸ್ವಲ್ಪ ರಫ್ ಇದ್ದಿದ್ರೆ ಏನಾಗ್ತಿರ್ಲಿಲ್ಲ ಅನ್ನೋಂಥದ್ದು ಹಂಗಾಗಿ ನಾನೆಲ್ಲ ಮಾಧ್ಯಮದ ಮಿತ್ರರ ಮುಖಾಂತರ ನಾನು ಮನವಿ ಮಾಡ್ಕೊಳೋ ಈ ಥರ ಯಾರಾದರೂ ಅವ್ಯಾವಹಿತವಾಗಿ ಬಡ್ಡಿ ಕೇಳುವಂಥದ್ದು ಹಣವನ್ನು ಹೆಚ್ಚಿಗೆ ಕೊಡುವಂಥ ಸುಲಿಗೆ ಮಾಡುವಂಥದ್ದು ಬೆದರಿಕೆ ಹಾಕುವಂಥದ್ದು ಆ ಥರದಿದ್ದರೆ ದಯವಿಟ್ಟು ಬಂದು ತಿಳಿಸಿ ಸರ್ ಈ ಮುಂಚೆ ಏನಾದರೂ ಕಿರುಕುಳ ಕೊಟ್ಟಿದ್ದು ಕಂಪ್ಲೇಂಟ್ ಕೊಟ್ಟಿದ್ರೆ ಸರ್ ನನಗೆ ಅಷ್ಟು ಐಡಿಯಾ ಇಲ್ಲ ಇವಾಗ ಇಷ್ಟ ತನಕ ನಾನು ಒಂದು ಹಾಫ್ ಆನ್ ಅವ್ರ ಜೊತೆ ಎಲ್ಲ ಮಾತಾಡಿದೆ ಆ ಥರದ್ದು ಯಾವುದೂ ಹೇಳಿಲ್ಲ ಅವ್ರ ಮನೆಯವ್ರಿಗೂ ಕೂಡ ಇದ್ರ ಬಗ್ಗೆ ನಮಗೇನು ಗೊತ್ತೇ ಇಲ್ಲ ನಮಗೆ ಗೊತ್ತಿದ್ರೆ ನಾವೆಲ್ಲ ಸಮಾಜದ ಮುಖಂಡರು ಸೇರಿಸ್ಕೊಂಡು ಏನಾದರೂ ಒಂದು ಸಾರ್ಟ್ಔಟ್ ಮಾಡಿದ್ದೇನೆ ಅಂತ ಹೇಳ್ತಾರೆ I can